ಧಾರವಾಡ ತಾಲೂಕಿನ ಲೋಕೂರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಚನ್ನಬಸಪ್ಪ ಗಂಗಪ್ಪ ಬಾಗಲಕೋಟೆ ಮತ್ತು ಮಲ್ಲವ್ವ ಶಂಕ್ರಪ್ಪ ರಂಗಣ್ಣವರ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಚುನಾವಣೆ ಅಧಿಕಾರಿಗಳಾದ ಗಂಗಾಧರ ಕಂದಕೊರ ಅವರು ಘೋಷಿಸಿದರು.
ಲೋಕೂರು ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಹುದ್ದೆಗೆ ರಾಜೀನಾಮೆಯಿಂದ ತೆರವಾಗಿತ್ತು. ತೆರವಾಗಿರ್ತಕ್ಕ ಸ್ಥಾ ಸ್ಥಾನಕ್ಕೆ ಚುನಾವಣೆ ಜರುಗಿಸೋದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿನಾಗಿ ನೇಮಿಸಿದರ ಅನುಸಾರವಾಗಿ ಈಗಾಗಲೇ ಅವರಿಗೆ ನೋಟಿಸನ್ನು ಜಾರಿ ಮಾಡಿದ್ದೀವಿ. ಮಾಡಿದ ಪ್ರಕಾರ ಇಲ್ಲಿ ಎರಡು ನಾಮಪತ್ರಗಳು ಮಾತ್ರ ಸಲ್ಲಿಕೆಯಾಗಿದ್ದು, ಅವು ಅಧ್ಯಕ್ಷ ಸ್ಥಾನಕ್ಕೆ ಒಂದು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು, ಕೇವಲ ಒಂದೊಂದು ನಾಮಪತ್ರ ಸಲ್ಲಿಕೆ ಆಗಿರೋದ್ರಿಂದ ಇಲ್ಲಿ ಬೇರೆ ಚುನಾವಣೆ ನಡೆಸುವುದರ ಪ್ರಸಂಗ ಒದಗಿ ಬರಲಿಲ್ಲ. ಆದ್ದರಿಂದ ಸದರಿ ಅವರನ್ನು ಅವಿರೋಧವಾಗಿ ಬಾಗಲಕೋಟೆ ಅವರನ್ನು ಅಧ್ಯಕ್ಷರು ಅಂತೇಳಿ ಮತ್ತು ರಂಗಣ್ಣವರವರನ್ನು ಉಪಾಧ್ಯಕ್ಷರು ಅಂತೇಳಿ ಲೋಕೂರು ಗ್ರಾಮ ಪಂಚಾಯತಿ ಇನ್ನುಳಿದ ಅವಧಿಗೆ ಘೋಷಣೆ ಮಾಡಲಾಗಿದೆ.
ನೂತನವಾಗಿ ಆಯ್ಕೆಯಾದಂಥ ಉಪಾಧ್ಯಕ್ಷರು ಮಲ್ಲವ್ವ ರಂಗನವರಿಗೆ ಮಹಾದೇವಿ ಉಪ್ಪಾರವರು ಮಾಲಾರ್ಪಣೆ ಮಾಡ್ಬೇಕಂತ ಅವ್ರನ್ನ ಕೇಳಿ. ಇಲ್ಲಿಯ ತನಕ ಯಶಸ್ವಿಯಾಗಿ ಚುನಾವಣೆ ಕಾರ್ಯವನ್ನು ನೆರವೇರಿಸಿಕೊಟ್ಟ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮಾನ್ಯ ಅಧ್ಯಕ್ಷರು ಮಂಜುನಾಥ್ ಉಡ್ಕೇರಿ ಅವರು ಮಾಲಾರ್ಪಣೆ ಮಾಡ್ಬೇಕಂತ ಅವರಲ್ಲಿ ಕೇಳಿ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂಥ ಸಾವಿತ್ರಿ.
ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಸದಸ್ಯರು ಆದ ಮೇಲೆ ಸಮಗ್ರ ಗ್ರಾಮದ ಸುಧಾರಣೆ ಮಾಡುವ ಗುರಿಯನ್ನು ಸಾಧಿಸಬೇಕು. ಲೋಕೂರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಶಾಲೆಗಳ ಮತ್ತು ಅಂಗನವಾಡಿ ಮಕ್ಕಳ ಹಾಜರಾತಿ ಬಗ್ಗೆ ಗಮನಹರಿಸಿ ಜನರ ಬೇಡಿಕೆಗಳನ್ನು ಈಡೇರಿಸಲು ಕ್ರಿಯಾಯೋಜನೆ ತಯಾರಿಸಿ ಸರ್ಕಾರದ ಸೌಲಭ್ಯ ಒದಗಿಸಬೇಕು ಹಾಗೂ ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಮುಂಜಾಗ್ರತೆ ವಹಿಸಬೇಕು ಎಂದರು.
ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಬಾಗಲಕೋಟೆ ಅವರೇ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ರಂಗಣ್ಣವರೇ ಮತ್ತು ಇಲ್ಲಿ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರೇ, ಸೊ ಈಗ ಹೆಂಗಾಗಿದೆ ಅಂದರೆ, ಇಷ್ಟು ದಿನ ಮಳೆ ಬರಲಿ ಮಳೆ ಬರಲಿ ಅಂತ ಕೇಳ್ಕೊತಿದ್ರಿ. ಸೊ ಹಂಗೆ ಅಧ್ಯಕ್ಷರಾಗ್ಬೇಕು ಅಧ್ಯಕ್ಷರಾಗ್ಬೇಕಂತೆಲ್ಲ ಕೇಳ್ಕೊಂಡ್ರಿ. ಸೊ ಈ ಅಧ್ಯಕ್ಷರಾಯ್ತು, ಮಳೆನೂ ಬಂದಾಯ್ತು. ಮಳೆ ಬಂದಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕು? ಏನು ಮಾಡ್ಬೇಕು ನೆಕ್ಸ್ಟ್? ಹಾಂ, ಬಿತ್ತನೆ ಮಾಡ್ಬೇಕು. ಬಿತ್ತನೆ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು? ಹೊಲ ಎಲ್ಲ ಹಸನು ಮಾಡ್ಬೇಕು, ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಮಾಡ್ಬೇಕು. ಸೊ ಅದೇ ರೀತಿ ಗ್ರಾಮ ಪಂಚಾಯತಿಯಲ್ಲಿ ಕೂಡ ನಿಮ್ಮದೇ ಆದ ರೀತಿಯಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಮಾಡ್ಬೇಕಾದ್ರೆ ಹೆಂಗೆ ನಾವು ಹೊಲ ಹಸನು ಮಾಡೋಕೆ ಏನೇನು ಪ್ಲಾನ್ ಮಾಡಿರ್ತಾರಲ್ಲ, ಹಾಗೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಮಾಡ್ಬೇಕಾದ್ರೆ ಕೂಡ ನಿಮ್ಮದು ಕೂಡ ಒಂದು ಪ್ಲಾನ್ ಅನ್ನೋದಿರ್ಬೇಕು, ಯೋಜನೆ ಅಂತಕ್ಕಂಥದ್ದು ಇರಬೇಕು. ಒಂದು ಗ್ರಾಮ ಪಂಚಾಯತಿ ಏನಾದ್ರೂ ಬರೀ ಅಧ್ಯಕ್ಷ ಅಧಿಕಾರಕ್ಕಾಗಿ ಬಡದ್ರೆ ಸಾಲದು, ಅಧಿಕಾರ ಆದ ನಂತರ ಸಿಕ್ಕ ನಂತರ ಏನು ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ.
ಸೊ ಅಧಿಕಾರ ಸಿಕ್ಕ ನಂತರ ನಾವು ಏನು ಮಾಡ್ತೀವಿ, ಒಂದು ಗ್ರಾಮ ಪಂಚಾಯತಿ ಮಾದರಿ ನಡೆಯುತ್ತೆ ಹೆಂಗೆ ತೆಗೆದುಕೊಂಡಿರ್ತೀವಿ, ಒಂದು ಗ್ರಾಮ ಪಂಚಾಯತಿ ಹೇಗೆ ಮಾಡಬೇಕು ಅಂತಕ್ಕಂಥದ್ದು. ಅಧಿಕಾರ ಅಂತಕ್ಕಂಥ ಎಲ್ರಿಗೂ ಸಿಗಲ್ಲ. ಸಿಕ್ಕಿರ್ತಕ್ಕಂಥ ಅಧಿಕಾರವನ್ನು ಬಳಕೆ ಮಾಡ್ಕೋಬೇಕು, ಸದ್ಬಳಕೆ ಮಾಡ್ಕೋಬೇಕು. ಸದ್ಬಳಕೆ ಮಾಡ್ಕೊಂಡಾಗ ಮಾತ್ರ ಅದಕ್ಕೊಂದು ಬೆಲೆ ಸಿಗ್ತದೆ. ಯಾಕಂದರೆ ಈ ಟೋಟಲ್ ಈ ಲೋಕಲ್ ಗ್ರಾಮ ಪಂಚಾಯತಿಗೆ ಎಷ್ಟು ಜನಸಂಖ್ಯೆ ಐತಿ ಹೇಳ್ರಿ?
ಜನಸಂಖ್ಯೆ ಸರ್ ಐದು ಸಾವಿರ.
ಹ್ಞೂ, ಐದು ಸಾವಿರ ಜನಸಂಖ್ಯೆ, ಬರೀ ಹದಿನಾಲ್ಕು ಮಂದಿಗೆ ಅವಕಾಶ ಸಿಕ್ಕೈತಿ, ಹೌದಿಲ್ಲ? ಹಂಗಾರೆ ಐದು ಸಾವಿರ ಜನನೂ ಎಮ್ ಎಲ್ ಎ ಇದೇನು ಮೆಂಬರ್ಗಳಾಗ್ಬೋದಾಗಿತ್ತಲ್ಲ. ಸೊ ಹದಿನಾಲ್ಕು ಮಂದಿಗೆ ಮಾತ್ರ ಅವಕಾಶ ಸಿಕ್ಕೈತಿ. ಸೊ ಅಂತಹ ಅವಕಾಶವನ್ನು ನೀವು ಕೂಡ ನೀವು ಸದಸ್ಯರಂತ ತಕ್ಷಣ ನೀವೇನು ಕಮ್ಮಿ ಅಲ್ಲ. ಸೊ ನೀವು ಆ ವಾರ್ಡಿನ ಮೆಂಬರ್ ಎಮ್ ಎಲ್ ಎಗಳಿದ್ದಂಗೆ ನೀವು. ಸೊ ಆ ಗ್ರಾಮ ಪಂಚಾಯಿತಿಯ ಜನರ ಬೇಕು ಬೇಡಗಳನ್ನು ಅರ್ಥ ಮಾಡಿಕೊಂಡು ಆ ನಾಲ್ಕುನೂರು ಜನರನ್ನು ಪ್ರತಿನಿಧಿಸಿ ಒಬ್ಬರು ಸದಸ್ಯರಾಗಿರ್ತೀರಿ. ಆ ಸದಸ್ಯರನ್ನು ಪ್ರತಿನಿಧಿಸಿ ಒಬ್ಬರು ಅಧ್ಯಕ್ಷರು ಉಪಾಧ್ಯಕ್ಷರಾಗಿರ್ತೀರಿ. ಓ ನಾಲ್ಕುನೂರು ಜನರ ಬೇಕು ಬೇಡಿಕೆಗಳನ್ನು ನೀವು ಇಲ್ಲಿ ಸಭೆಯಲ್ಲಿ ಬಂದು ಚರ್ಚೆ ಮಾಡಬೇಕು. ಸಭೆಯಲ್ಲಿ ಬಂದು ಚರ್ಚೆ ಮಾಡ್ಕೊಂಡು ಯಾವ್ದು ಮಾಡಕ್ಕೆ ಬರ್ತೈತಿ, ಯಾವ್ದು ಮಾಡಕ್ಕೆ ಬರಲ್ಲ, ಯಾವುದು ಕಾನೂನು ಚೌಕಟ್ಟಿನಲ್ಲಿ ಮಾಡಕ್ಕೆ ಬರ್ತೈತಿ, ಯಾವುದು ಕಾನೂನು ಚೌಕಟ್ಟಿನ ಮೀರಿ ಮಾಡೋಕ್ಕೆ ನಮಗೆ ಆಗೋದಿಲ್ಲ ಅಂತಕ್ಕಂಥದ್ದನ್ನ ನಾವು ಸಭೆಯಲ್ಲಿ ಚರ್ಚೆ ಮಾಡಬೇಕು. ಚರ್ಚೆ ಮಾಡೋದ್ರ ಮೂಲಕ ಒಂದು ಗ್ರಾಮ ಪಂಚಾಯಿತಿಯ ಮಾದರಿ ಗ್ರಾಮ ಪಂಚಾಯಿತಿಯಾಗಿ ತೆಗೆದುಕೊಂಡು ಹೋಗ್ಬೇಕು. ನಾನು ಮಾಡ್ಬೇಕೇನೆಂದು ಒಂದು ಸ್ವಚ್ಛ ಗ್ರಾಮ ಮಾಡ್ಬೇಕಂತಂದರೆ ಸ್ವಚ್ಛ ಚರಂಡಿ, ಸ್ವಚ್ಛ ರಸ್ತೆ, ಸ್ವಚ್ಛ ಶುದ್ಧ ಕುಡಿಯುವ ನೀರು, ಉತ್ತಮ ಶಿಕ್ಷಣ, ಉತ್ತಮ ಆರೋಗ್ಯ, ಇವುಗಳನ್ನು ಒದಗಿಸುವ ಜವಾಬ್ದಾರಿ ನಿಮ್ಮ ಸದಸ್ಯರ ಜವಾಬ್ದಾರಿಗಳಾಗಿದೆ. ನಾವೆಲ್ಲ ನೀವು ಒಂದು ಸದಸ್ಯರುಗಳು ಏನು ಮಾಡ್ತೀವಿ ಗೊತ್ತಾ? ಅಂಗನವಾಡಿಗಳು ಭೇಟಿ ಕೊಡಲ್ಲ, ಶಾಲೆಗಳು ಭೇಟಿ ಕೊಡಲ್ಲ, ಅಲ್ಲಿ ಅಂಗನವಾಡಿ ಮಕ್ಕಳು ಯಾವ ಮಟ್ಟಿಗೆ ಇದಾರೆ ಏನಿದಾರೆ ಅಂತ ನೋಡಲ್ಲ, ಶಾಲೆ ಮಕ್ಕಳು ಶಾಲೆಯಿಂದ ಹೊರಗುಳಿದವ್ರು ಏನಿದಾರೆ, ಇವೆಲ್ಲ ಸದಸ್ಯರು ನೋಡೋಕೆ ಹೊರಗೆ ಶಾಲೆಯಿಂದ ಹೊರಗೆ ಮಕ್ಕಳು ಸಿಕ್ಕರೆ ಸಾಕು ಕರಿಬೇಕು, ಇಲ್ಲಿ ಯಾಕೆ ಹೊರಗೆ ಬಂದು ನಡಿ ಕ್ಲಾಸಿಗೆ, ಟೀಚರ್ ಕೇಳ್ಬೇಕು ಮಗು ಹೊರಗೆ ಅಡ್ಡಾಡ್ತಿದೆ ಯಾಕೆ ಅಡ್ಡಾಡ್ತಿದೆ. ಸೊ ಅಂಗನವಾಡಿಗಳು ಹೋಗ್ಬೇಕು, ಅಲ್ಲಿ ಮಕ್ಕಳು ಎಷ್ಟು ಮಟ್ಟ ಅದ್ರ, ಎಷ್ಟು ಜನ ಹುಡುಗರು ಬಂದಾರ, ದಾಖಲಾತಿ ಎಷ್ಟದ, ಹಾಜರಾತಿ ಎಷ್ಟದ. ಸೊ ಇದನ್ನೆಲ್ಲ ನೀವು ನೋಡ್ಬೇಕು. ನೀವು ಅದನ್ನ ಏನು ನೋಡಿ ಬರೇ ಏನಿಲ್ಲ ಊರಾಗ ಲೈಟು, ಕರೆಂಟು, ಚರಂಡಿ, ಗಟರ, ಜನತಾ ಮನೆ ಇಟ್ಟಂದ್ರೆ ನಮ್ಮ ಸದಸ್ಯರ ಕೆಲಸ ಇಲ್ಲ. ಇದನ್ನು ಹೊರತುಪಡಿಸಿ ನೀವು ಸದಸ್ಯರು ಗ್ರಾಮದ ಎಲ್ಲ ಅಭಿವೃದ್ಧಿಗಳನ್ನು, ಗ್ರಾಮದ ಎಲ್ಲ ಬೆಳವಣಿಗೆಗಳನ್ನು ಎಲ್ಲರೂ ಕೂಡ ಚರ್ಚೆ ಮಾಡ್ಬೇಕು. ಸೊ ಮಕ್ಕಳ ಆರೋಗ್ಯ, ಗರ್ಭಿಣಿಯರ ಆರೋಗ್ಯ, ತಾಯಂದಿರ ಮರಣ ಪ್ರಮಾಣ, ಶಿಶುಗಳ ಜ ಮರಣ ಪ್ರಮಾಣ, ಈಗ ಡೆಂಗು ಪ್ರಕರಣಗಳು ಬರ್ತದೆ, ಡೆಂಗು ಯಾಕೆ ಆಗ್ತದೆ, ಏನಾಗ್ತದೆ. ಸೊ ಎಲ್ಲರ ತಲೆಗಳೇನು ಡೆಂಗು ಡೆಂಗು ಅಂದ ತಕ್ಷಣ ಏನಪ್ಪ ಅಂತಂದರೆ ಹೊರಗಿರ್ತಕ್ಕಂಥ ಸೊಳ್ಳೆ ಇಲ್ಲ. ಗ್ರಾ ಟೋಟಲ್ ಸೊಳ್ಳೆಗಳಲ್ಲಿ ನಾಲ್ಕು ಜಾತಿ ಸೊಳ್ಳೆಗಳು ಬರ್ತಾವೆ. ಆ ನಾಲ್ಕು ಜಾತಿ ಸೊಳ್ಳೆಗಳಲ್ಲಿ ಎರಡು ಜಾತಿ ಸೊಳ್ಳೆಗಳು ಮಾತ್ರ ಡೇಂಜರ್ ಸೊಳ್ಳೆಗಳು. ಇನ್ನು ಎರಡು ಜಾತಿ ಸೊಳ್ಳೆಗಳೇನಪ್ಪ ಅಂದ್ರೆ ರಾತ್ರಿ ನಿದ್ದೆ ಹಾಳು ಮಾಡೋ ಸೊಳ್ಳೆಗಳು. ಆ ಎರಡು ಸೊಳ್ಳೆಗಳು ಯಾವುವು? ಒಂದು ಅನಾಫಿಲಿಸು, ಒಂದು ಈಜಿಪ್ಟ್ ಅಂತ, ಈಜಿಪ್ಟ್ ಇಡೀಸ್ ಅಂತ ಎರಡು ಸೊಳ್ಳೆ ಬರ್ತಾವೆ. ಅನಾಫಿಲಿಸ್ ಸೊಳ್ಳೆ ಮಲೇರಿಯಾ ತರ್ತೈತಿ, ಈಜಿಪ್ಟ್ ಇಡೀಸ್ ಸೊಳ್ಳೆ ಏನು ಮಾಡ್ತೈತಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರ್ಬೋದು ಹಳ್ಳಿಗಳಲ್ಲಿ ಡೆಂಗು ಮತ್ತು ಚಿಕನ್ ಗುನ್ನಿಯನ್ನು ತರ್ತೈತಿ. ಸೊ ಈಜಿಪ್ಟ್ ಇಡೀ ಸೊಳ್ಳೆ ಎಷ್ಟು ಇದಂತಂದರೆ ಸ್ವಚ್ಛ ನೀರಿನಾಗೆ ಕುಡ್ತೈತಿ, ಚರಂಡಿ ನೀರು ಕೊಡಲ್ಲ. ಈವನ್ ರಸ್ತೆ ಮೇಲೆ ನೀರು ಬಿದ್ದಿತ್ತಂದ್ರೆ ಆ ನೀರನ್ನ ಕೊಡಲ್ಲ. ರಸ್ತೆ ಮೇಲೆ ಒಂದು ಪ್ಲಾಸ್ಟಿಕ್ ಬಿದ್ದಿತ್ತಂದ್ರೆ ಪ್ಲಾಸ್ಟಿಕ್ ಮೇಲೆ ನೀರು ನಿಂತಿರ್ತದಲ್ಲ, ಆ ನೀರನ್ನ ಕುಡ್ತೈತಿ. ಸೊ ಅಷ್ಟು ಅದು ಮಡಿವಂತಿಗಿರ್ತಕ್ಕಂಥ ಸೊಳ್ಳೆ. ಸೊ ಅಂಥ ಸೊಳ್ಳೆಗಳು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಾಗಿರೋದು ಶುದ್ಧ ನೀರು ನೀರಿನಲ್ಲಿ ಕೂಡ್ತಾವೆ. ಸೊ ಅದನ್ನು ನಾವು ತಡೆಗಟ್ಟಬೇಕಾದ್ರೆ ಏನಪ್ಪ ಅಂತಂದರೆ ನೀರನ್ನು ಕ್ಲೀನ್ ಮಾಡಬೇಕು. ನಾವು ಏನು ಎಷ್ಟು ದಿನಕ್ಕೊಮ್ಮೆ ನೀರು ಕೊಡ್ತೀರಿ ನೀವೆಲ್ಲ ಇಲ್ಲಿ?
ಡೈಲಿ ಕೊಡ್ತೀರಿ. ಸೊ ಡೈಲಿ ಕೊಡ್ತೀರ ಅಂದಮೇಲೆ ಇಲ್ಲಿ ನಿಮ್ಗೆ ಆ ಪ್ರಸಂಗನೇ ಬರಬಾರ್ದು. ಯಾಕಂದರೆ ಒಂದು ಸೊಳ್ಳೆ ಮೊಟ್ಟೆ ಇಟ್ಟು ಅದು ಸೊಳ್ಳೆಯಾಗಿ ಪರಿವರ್ತನೆ ಆಗಕ್ಕೆ ಏಳು ದಿನ ಬೇಕು. ಆ ಏಳು ದಿನದೊಳಗೆ ನಾವೇನು ಮಾಡ್ಬೇಕು, ಆ ಚೈನ್ನ ಕಟ್ ಮಾಡ್ಬೇಕು. ಚೈನ ಕಟ್ ಮಾಡ್ಬೇಕಂದ್ರೆ ಏನು ಬೇಕು? ಈಗ ನಾವೆಲ್ಲ ಹಳ್ಳಿಗಳಾಗ ನಾವು ಟ್ಯಾಂಕ್ ಕ್ಲೀನ್ ಮಾಡ್ಲಾರ್ದಾಗ ಬಾಲ್ದುಳ ಬಾಲ್ದುಳ ಅಂತ ಅಂತೀವಿ ನಾವು. ಬಾಲ್ದುಳ ಬೇರೆ ಏನಲ್ಲ, ಸೊಳ್ಳೆಗಳವು. ಬಾಲ್ದುಳ ಬೇರೆ ಏನಲ್ಲ, ಸೊಳ್ಳೆಗಳೇ. ಈವನ್ ತತ್ತಿ ಅದು ಈಜಿಪ್ಟ್ ಇಡೀ ಸೊಳ್ಳೆ ತತ್ತಿ ಇಡ್ಬೇಕಂದ್ರೆ ತುಪ್ಪದ ಚಮಚದಾಗ ನೀರು ಇರ್ತಾವಲ್ಲ, ಆ ನೀರ್ನಾಗ ಎರಡು ನೂರು ಮೊಟ್ಟೆ ಇರ್ತೈತಿ. ತುಪ್ಪದ ಚಮಚ ನೀರ್ನಾಗ ಎಷ್ಟು ಇರ್ತೈತಿ? ಎರಡು ನೂರು ಮೊಟ್ಟೆ. ಆ ಸೊಳ್ಳೆಗೆ ಜೀವನ ಎಷ್ಟು ಗೊತ್ತಿಲ್ಲ, ಬರೀ ನಲವತ್ತು ದಿನ. ನಲವತ್ತು ದಿನದಾಗ ಎರಡು ಸಾವಿರ ತತ್ತಿ ಇರ್ತೈತೆ. ಅಂದ್ರೆ ಎಷ್ಟು ಸೊಳ್ಳೆ ಆಗ್ತಾವ? ಎರಡು ಸಾವಿರ ಸೊಳ್ಳೆ ಆಗ್ತಾವ. ಅದ್ರ ಮರಿ ಅದ್ರ ಮರಿ ಅದ್ರ ಮರಿ ಅದ್ರ ಎಷ್ಟು ಇರ್ತೈತಿ? ಸೊ ಇದರಿಂದ ಸೊಳ್ಳೆಗಳು ಜಾಸ್ತಿ ಆಗಿ ಇವತ್ತು ಡೆಂಗು, ಚಿಕನ್ ಗುನ್ಯ ಅಂತಕ್ಕಂಥ ರೋಗಗಳು ಬರ್ತಾ ಇದ್ದಾವೆ. ಇದು ಚರಂಡಿಯಾಗ ನಿಂತ ನೀರಿನಾಗ ಬರಲ್ಲದ. ನಾವು ಮನ್ಯಾಗ ಶುದ್ಧ ನೀರೇನು ಇಟ್ಟಿರ್ತೀವಲ್ಲ, ಕ್ಲೀನ್ ಮಾಡ್ಲಾರ್ದ, ತೊಳಿಲಾರ್ದ, ಮಾಡ್ಲಾರ್ದ ಇಟ್ಟಿರ್ತೀವಲ್ಲ, ಆ ನೀರನ್ನಾಗ ಉಟ್ಕೊಳ್ತೈತಿ. ಸೊ ಅದಕ್ಕೆ ಯಾವಾಗಲೂ ನೀರನ್ನು ಮುಚ್ಚಿ ಇಡಬೇಕು. ಈಗ ನಮ್ಮ ತಾಯಿ ಅಂದ್ರೆ ಮನೆಗೆ ಹೋಗಿ ಕೇಳಿ, ಸರ್ ನಾವು ಮುಚ್ಚಿಟ್ಟಿವ್ರಿ, ಹೆಂಗೆ ಮುಚ್ಚಿಟ್ಟಿರ್ತಾರೆ? ಆ ಡ್ರಮ್ ಇರ್ತೈತಿ, ಡ್ರಮ್ ಮೇಲೆ ಬಟ್ಟೆ ಹಾಕಿರ್ತಾರೆ, ಬಟ್ಟೆ ಒಳಗೆ ಹೋಗಿರ್ತೈತಿ, ನೀರು ಮೇಲೆ ಬಂದಿರ್ತಾವ, ಆ ನೀರಿನ ಮೇಲೆ ಅದು ಸೊಳ್ಳೆ ಕೂತ್ಬಿಟ್ಟಿರ್ತೈತಿ. ಸೊ ಮುಚ್ಚೋದೇನು ಉಸಿರಾಡಕ್ಕಾಗಬಾರ್ದು, ಒಳಗೆ ಹೋಗಿ ಸೊಳ್ಳೆಗಳಿಗೆ ಉಸಿರಾಡಕ್ಕಾಗಬಾರ್ದು, ಆ ಥರ ಮುಚ್ಚಿಡ್ಬೇಕು. ಅಂದಾಗ ಮಾತ್ರ ಸೊಳ್ಳೆ ಜೀವಂತವಾಗಿ ಇರಲ್ಲ. ಮತ್ತು ಡೆಂಗು ಸೊಳ್ಳೆ ಎಷ್ಟು ಮೀಟ್ರ್ ಆರ್ತಂದ್ರೆ ಬರೀ ಮೂರು ಫೀಟ್ ಆರ್ತೈತೆ ಅಷ್ಟೇ ಅದು. ಅಂದ್ರೆ ನಮ್ಮ ಇಷ್ಟರ ಮಟ್ಟ ಅಷ್ಟೇ ಆರ್ತೈತಿ. ಸೊ ಇಷ್ಟರ ಮಟ್ಟದ ಸಿಗೋರು ಯಾರು? ಹಾಂ, ಸಣ್ಣ ಮಕ್ಕಳು, ವಯಸ್ಸಾದವರು, ಅನಾರೋಗ್ಯ ಪೀಡಿತರಾಗಿರ್ತಾರೆ. ಯಾರು ಮಕ್ಕೊಂಡಿರ್ತಾರಲ್ಲ ಹಾಸ್ಪಿಟ್ಲಿಗೆ ಅಥವಾ ಆರಾಮಿಲ್ಲ ಮಕ್ಕೊಂಡಿರ್ತಾರಲ್ಲ, ಅಂಥವ್ರು ಅಷ್ಟೇ ಸಿಗ್ತಾರೆ. ಬೇಕಾದ್ರೆ ಅಡ್ಡಾಡಿ ನೋಡ್ರಿ, ಚಿಕನ್ ಗುನ್ಯ ಡೆಂಗು ಯಾರಿಗೆ ಆಗಂದ್ರೆ ಮಕ್ಕಳಿಗೆ ಆಗೈತಿ, ಇಲ್ಲ ವಯಸ್ಸಾದವ್ರಿಗೆ ಆಗೈತಿ. ನಮ್ಮ ನಿಮ್ಮಂಥವ್ರು ಯಾರಿಗೂ ಆಗೋಲ್ಲ ಅದು. ಯಾಕಂದ್ರೆ ಅದು ಎಷ್ಟು ಮಟ್ಟಿಗೆ ಇರ್ತೈತಿ, ಬರೀ ಒಂದು ಇಷ್ಟರ ಮಟ್ಟ ನಡಮಟ್ಟ ಮಾತ್ರ ಅರ್ಥ ಆಗ್ತದೆ. ಆಮೇಲೆ ಅದು ಅಡ್ಡಾಡೋದೆಷ್ಟು ಭಾಳ ಲೇಜಿ ಅದು, ಸೋಮಾರಿ ಸೊಳ್ಳೆ ಅದು. ಬರೀ ಐನೂರು ಮೀಟ್ರ್ ಅಟ್ಟೆ ಅಡ್ಡಾಡ್ತೈತೆ ಅದು. ಐನೂರು ಮೀಟ್ರ್ ಅಂದ್ರೆ ಏನು? ನಮ್ಮ ಸರೌಂಡಿಂಗ್ ಅಷ್ಟೇ. ಸೊ ಐನೂರು ಮೀಟ್ರ್ ಒಳಗೆ ಯಾರು ಸಿಗ್ತಾರ ಅವ್ರಿಗೆ ಅಟ್ಟೆ ಕಷ್ಟ ಐತಿ. ಅದಕ್ಕೆ ಒಂದೇ ಮನೆಗೆ ನಾಲ್ಕು ನಾಲ್ಕು ಮಂದಿ, ಐದೈದು ಮಂದಿ ಡೆಂಗು ಆಗಬೇಕು. ಡೆಂಗು ಆದ್ರ ಮನೆಗೆ ಅಡ್ ಮಾಡ್ರಿ, ತಂದೆ ಆಗಿರ್ತೈತಿ, ಮಕ್ಳಿಗೆ ಆಗಿರ್ತೈತಿ, ದೊಡ್ಡ ಮಗಳಿಗೆ, ಸಣ್ಣ ಮಗಳಿಗೆ, ಅವ್ರಿಗೆಲ್ಲ ಆಗಿರ್ತೈತಿ. ಸೊ ಇದಕ್ಕೆ ಒಂದ ಎಂದಂದ್ರೆ ಮೆಡಿಸಿನ್ ಇಲ್ಲ. ಜ್ವರ ಬಂದ್ರೆ ಜ್ವರದ ಗುಳಿಗೆ ಕೊಡ್ತಾರೆ, ತಲೆನೋವು ಬಂದ್ರೆ ತಲೆನೋವು ಮೆಡಿಸಿನ್ ಕೊಡ್ತಾರೆ, ವಾಂತಿ ಆದರೆ ವಾಂತಿ ಗುಳಿಗೆ ಕೊಡ್ತಾರೆ. ಸೊ ಸಿಂಪ್ಟಮೆಟಿಕ್ ಇದರಿಂದ ಮಾತ್ರ ಅದು ಕೊಡ್ತಾರೆ. ಅದಕ್ಕೆ ನಾವು ಮಾಡ್ಬೇಕಾದದ್ದು ಏನು, ಅದರಿಂದ ರಕ್ಷಣೆ ಮಾಡಬೇಕಾದ್ರೆ ಏನು, ನೀರನ್ನು ಸ್ವಚ್ಛವಾಗಿ ತೊಳಿಬೇಕು, ತೊಳೆದು ಬಾಂಡೆ ಒಣಗಿಸ್ಬೇಕು, ಒಣಗಿಸಿ ನೀರು ತುಂಬಿಡ್ಬೇಕು ಅಟ್ಟೆ. ಮತ್ತು ನೀರು ತುಂಬ್ಕೋಬೇಕಾದ್ರೆ ತೊಳೆದಿಡ್ರಿ, ಕ್ಲೀನ್ ಮಾಡಿ ಇಟ್ಕೋರಿ. ಮತ್ತು ಚರಂಡಿಗಳನ್ನು ಹಾಳು ಮಾಡೋರು ಯಾರು? ನೀವ. ಸೊ ಅವ್ರಿಗೆ ತಿಳಿಸಿ ಮಾಡಿ ಹೇಳೋದ್ರ ಮೂಲಕ ನಿಮ್ಮ ಗ್ರಾಮವನ್ನು ಸ್ವಚ್ಛ ಗ್ರಾಮ, ಸುಂದರ ಗ್ರಾಮ ಮಾಡೋದ್ರಲ್ಲಿ ಹೊಸ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರಿ ಒಂದು ಲೋಕೂರು ಗ್ರಾಮನ ಮುಂದಿನ ದಿನಗಳಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಅವಾರ್ಡ್ ತಗೋ ಹಾಗೆ ನೀವುಗಳು ಕೆಲಸ ಮಾಡಿದಾಗ ಮಾತ್ರ ಇಷ್ಟೆಲ್ಲ ಬಡದಾಡೋದಕ್ಕೂ ಸಾರ್ಥಕ ಆಗುತ್ತೆ. ಇಲ್ಲಾಂದರೆ ಒಳಗೆ ಹುಣಸೆ ಹಣ್ಣು ತೊಳೆದಾಗ ಆಕತಿ.
ಹಂಗ್ರಿ ಅಧ್ಯಕ್ಷರೇ, ಮಾಡ್ತಿರಲ್ಲ, ಒಂದು ಅವಾರ್ಡ್ ತೊಗೊಬರ್ತಾರೆ ಲೋಕರಿಗೆ.
ತುಂಬ ಸರ್.
Yes, okay. ಈ ನಿಟ್ಟಲ್ಲಿ.
ನೂತನ ಅಧ್ಯಕ್ಷರಾದ ಚನ್ನಬಸಪ್ಪ ಗಂಗಪ್ಪ ಬಾಗಲಕೋಟೆ ಅವರು ಮಾತನಾಡಿ, ನಮ್ಮ ಗ್ರಾಮಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಇದೆ. ಮೇಲಾಧಿಕಾರಿಗಳು ಹೆಚ್ಚುವರಿ ಬೋರವೆಲ್ ಹಾಕಿಸಲು ಅನುಮತಿ ನೀಡುವಂತೆ ಮನವಿ ಮಾಡಿದರು. ಸರ್ವ ಸದಸ್ಯರ ಸಹಕಾರದಿಂದ ಸಾಕಷ್ಟು ಅಭಿವೃದ್ಧಿಗೊಳಿಸುವ ಕ್ರಿಯಾ ಯೋಜನೆ ತಯಾರಿಸಲಾಗುತ್ತದೆ ಎಂದು ತಿಳಿಸಿದರು.
ಸರ್, ಈಗ ನಮ್ಮ ಯುವ ಸಾಹೇಬ್ರು ಹೇಳ್ಯಾರ ರೀ, ಟೊಮೆಟೊ ರೀ. ಮೊದಲ ಈಗ ಸೊಳ್ಳೆಗಳ್ನ ತಡೆಗಟ್ಟೋದು ರೀ, ಗಟ್ರಗಳೆಲ್ಲ ಸ್ವಚ್ಛ ಇಡ್ಬೇಕು ರೀ. ಆನಂತರ ಜನ ಏನೇ ಕೆಲಸ ಮಾಡಕ್ಕೆ ಬಂದ್ರೆ ಅವ್ರು ಕೂಡ ಸ್ಪಂದಿಸ್ಕೊಂಡು ಅವ್ರು ಏನೇ ಕೆಲಸ ಇದ್ರೆ ನೇರವಾಗಿ ಅದನ್ನು ಮಾಡಿಕೊಡ್ತೇವೆ ಅಂಥೇಳಿ ಇವತ್ತಿನ ದಿನ ಭರವಸೆಯನ್ನು ಕೊಡ್ತೇನೆ ರೀ. ಮತ್ತು ಮೇಲಾಗೆ ಈ ಎನ್ ಆರ್ ಜಿ ಏನು ಕೆಲಸ ಇದ್ವು ಸರ, ಸಾಹೇಬ್ರು ಸಾಕಷ್ಟು ಕೆಲಸ ಕೊಟ್ಟಾರೆ. ಇನ್ನೂ ಕೆಲ ಒಂದು ದಾರಿಗಳು ಇನ್ನೂ ಮಳೆ ಆಗಿದ್ದ ಸಂಬಂಧ ಇನ್ನೂ ಉಳ್ದವೆ ಸರ. ಅದು ದುಡ್ಡು ಐತೆ ಸರ. ಈ ಮಳೆಗಾಲ ಕಡಿಮೆ ಆದಿಂದ ಸರ ಕೆಲಸ ಮಾಡಿಕೊಡ್ತೇವೆ ಅಂಥೇಳಿ ಈ ಲೋಕೂರ ಗ್ರಾಮ ಪಂಚಾಯತಿಯಿಂದ ಎಲ್ಲ ಸದಸ್ಯರು, ಸಿಬ್ಬಂದಿಗಳು ನನ್ನ ಬ ಈಡೇರಿಸ್ಕೊಡ್ತೇವೆ ಅಂತೇಳಿ ನಾನು ಮಾತು ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಲೋಕೂರ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ನಮ್ಮ ಗ್ರಾಮದ ಹಿರಿಯರೇ, ನಮ್ಮ ಶಿವರಟ್ಟಿ ಹಿರಿಯರೇ ಹಾಗೂ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿರೇ, ನಾವು ಎನ್ ಆರ್ ಜಿ ಒಳಗೆ ಕೆಲಸ ಮಾಡಿದಂದ್ರೆ ಈಗ ಕಚ್ಚಾ ಪಕ್ಕ ರೋಡ್ ಅಂತೀವಪ್ಪ, ಆಲ್ರೆಡಿ ಎಲ್ಲ ಮುಗ್ಸ್ಯಾವ ಸರ. ಇನ್ನೊಂದು ಎರಡು ಮೂರು ಕೆಲಸ ಅದಾವೆ ಸರ. ಸೀಡಿಗಳು ಹಾಕ್ಯಾವ ಸರ. ಮಳೆ ಅಂತ ಚಕ್ಕಡ್ಯಾಮ್ ಕೊಟ್ಟು ಹೋದ ಸರ. ಇಲ್ಲೇ ಮೊನ್ನೆ ಅಕ್ಷರ ದಾರ್ಯಾಗ ಭಾಳ ದಿನದಿಂದ ನಿಂತು ರೀ. ಅದನ್ನು ಸ್ವಂತ ರೀ ನಮ್ಮ ದುಡ್ಡಲ್ಲೇ ಖರ್ಚು ಮಾಡಿ ಅಂದ್ರೆ ಒಂದು ರೋಡ್ ಮಾಡ್ಸ್ಯಾವ ಸರ. ಇನ್ನಾರು ನಾವು ಅಭಿವೃದ್ಧಿ ಮಾಡ್ಬೇಕಂತೇಳಿ ನಮ್ಮ ಆಸೆ ಐತೆ ಸರ. ಇನ್ನು ಮುಂದೆ ನಾವು ಐದು ವರ್ಷವೂ ಹಿಂಗೆ ಕೂಡಿ ಹೋದ ಸರ, ನಮಗೇನು ಭಾಳ ದೊಡ್ಡದಲ್ಲ ರೀ. ನಾವು ಇದನ್ನು ಗ್ಯಾರಂಟಿ ಇದನ್ನು ಮುಂದುವರ್ಸ್ಕೊಂಡಕ್ಕೇನೆ ಅಂತೇಳಿ ನಾ ಈ ಜನದಾಗಾತಿ ಲೋಕರ್ಮನ ಪಾದ ಮುಟ್ಟಿ ಆಣಿ ಮಾಡಿ ಯಾರಿಗೆ ಅನ್ಯಾಯ ಮಾಡ್ಲಿಕ್ಕೆ ಹೋಗ್ತೇನೆ ಸರ. ಮತ್ತೊಮ್ಮೆ ಆಗಿ ಸರ, ನೀರಿಂದು ಚು ನಮ್ಮ ಊರಿಗೆ ಭಾಳ ಐತೆ ಸರ. ಏನಂದ್ರೆ ಹತ್ತು ಹದಿನೈದು ಬೋರಿಂದ ಒಂದು ಎರಡು ಬೋರು ಚಲೋ ಅದ ಸರ. ಅತ್ತಾಗಿಂದ ಸ್ವಲ್ಪ ನಮಗೇನು ತೊಂದರೆ ಐತೆ ಸರ, ಸ್ವಲ್ಪ ಜೊಂಡ ಐತೆ ಸರ. ಅದ್ರಾಗ ನಮ್ಗೆ ಅಧಿಕಾರಿಗಳಿಗೆ ಮ್ಯಾಲೆ ನಿಮ್ಮ ಟೆ ಮಾಧ್ಯಮದ ಮುಖಾಂತರ ನಮ್ಗೆ ಇನ್ನೊಂದು ಎರಡು ಬೋರ್ ಹೊಡಿಸ್ಕೊಡ್ಬೇಕಂತೇಳಿ ಈಗ ಲೋಕೂರ್ ಗ್ರಾಮಕ್ಕೆ ಎಲ್ಲ ಹಿರಿಯರ ನಮ್ಗೆ ಇವತ್ತು ಸನ್ಮಾನ ಮಾಡಿದ್ದಕ್ಕೆ ತುಂಬ ಹೃದಯವನ್ನು ಸಾಗಿಸಿ ನಾನು ಎರಡು ಮಾತು ಮುಗಿಸಿದೆ. ಜೈ ಹಿಂದ್, ಜೈ ಕರ್ನಾಟಕ.
ಉಪಾಧ್ಯಕ್ಷ ಮಲ್ಲವ್ವ ಶಂಕ್ರಪ್ಪ ರಂಗಣ್ಣವರ ಮಾತನಾಡಿ, ಎಲ್ಲಾ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರಗತಿಪರ ಕಾರ್ಯಕ್ರಮ ಮಾಡುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಹಾಯಕ ಚುನಾವಣಾಧಿಕಾರಿ ಖಲೀಲ್ ಅಹ್ಮದ್ ಹಾವೇರಿ ಪೇಟ, ಪಿಡಿಒ ಮಂಜುಳಾ ಅಂಗಡಿ, ಕಾರ್ಯದರ್ಶಿ ಮಹಾದೇವ ಜೋಡಗೇರಿ, ಗ್ರಾಮದ ಹಿರಿಯರು ಮತ್ತು ಸಿಬ್ಬಂದಿ ಉಪಸ್ಥಿತರಿದ್ದರು. ಗರಗ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸಿದ್ದರಾಮ ಉನ್ನದ ಮತ್ತು ಸಿಬ್ಬಂದಿ ವರ್ಗ ಬಿಗಿ ಭದ್ರತೆ ಒದಗಿಸಿದರು. ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.